ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಮತ್ತೆ ತುಂಬ ದಿನಗಳಾದಮೇಲೆ ನಮ್ಮ ತೋಟದ ಹತ್ರ ಎಳ್ನೀರು ಕುಯ್ಸೋಕೆ ಹೋಗ್ತಿದ್ದೀನಿ ಮತ್ತೇ. ತುಂಬ ದಿನ ಆಗಿತ್ತು ಆಲ್ರೆಡಿ, ತುಂಬ 4-5 ತಿಂಗಳಿಂದ ಅವರೊಬ್ಬರೇ ಎಳ್ನೀರು ಕುಯ್ಸ್ಕೊಂಡು ಬರ್ತಾಯಿದ್ರು. ಇವಾಗ ಮತ್ತೆ ನಾನು ಭಾನುವಾರ ಇರೋ ಕಾರಣ ಮತ್ತೆ ಇವಾಗ ಹೊರಡ್ತಿದ್ದೀನಿ. ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ. ಆಲ್ರೆಡಿ ಎಳ್ನೀರು ಕುಯ್ಯೋರು ನಾವು ಬರೋಕ್ಕೆ ಮುಂಚೆನೇ ಬಂದಿರ್ತಾರೆ. ಲಾಸ್ಟ್ ಟೈಮ್ ನಾವು ವೆಯ್ಟ್ ಮಾಡಿದ್ವಿ, ಅವ್ರು ಬಂದಿರಲಿಲ್ಲ. ಇನ್ನು ಇಲ್ಲಿಗೆ ಬಂದಿದ್ವಿ, ಅವ್ರು ಇನ್ನೊಂದು ತೋಟಕ್ಕೆ ಹೋಗಿದ್ದರು. ಇವಾಗ ಆಲ್ರೆಡಿ ನಿನ್ನೆ ಫಸ್ಟ್ ನಾನು ಫಸ್ಟ್ ವೀಡಿಯೋದಲ್ಲಿ ಹೋಗಿದ್ನಲ್ಲ, ಆ ತೋಟದಲ್ಲಿ ಕುಯ್ಕೊಂಡು ಬಂದಿದ್ದಾರೆ ನಿನ್ನೆ. ಮತ್ತು ಇನ್ನೊಂದು ತೋಟಕ್ಕೆ ಇವತ್ತು ಬಂದಿದ್ದಾರೆ. ಅದಕ್ಕೆ ನಾನು ಭಾನುವಾರ ಇತ್ತಲ್ಲ ಅಂಥೇಳಿ ಬಂದಿದ್ದೀನಿ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಅವರು. ನಾನು ಫಸ್ಟ್ ಬಂದಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ. ಅದು ಸರಿಯಾಗಿ ನಾವು ಅದನ್ನು ತಗೊಂಡು ಸೇಲ್ ಮಾಡ್ದೇ ಅಲ್ಲೇ ಉಳ್ಸಾಕ್ಬಿಟ್ವಿ. ಇವಾಗ ಅವರೆಕಾಯಿ ಹಾಕಿದ್ದೀವಿ, ಇನ್ನೂ ಸರಿಯಾಗಿ ಬಂದಿಲ್ಲ ಇದು. ಯಾಕಂದರೆ ನೀರು ಹಾಯಿಸಿಲ್ಲ ನಾವು ಸರಿಯಾಗಿ. ನೀರು ಹಾಯ್ಸೋಕ್ಕೆ ನಾವು ಬೇರೆಯವ್ರ ಹತ್ರ ಬೋರ್ವೆಲ್ಲಿಂದ ನೀರು ತಗೋಬೇಕು. ನಮ್ಮ ಹತ್ರ ಬೋರ್ವೆಲ್ ಇಲ್ಲ, ಕಾಲುವೆಲ್ಲೂ ಕೂಡ ನೀರು ಬರ್ತಾಯಿಲ್ಲ ಕಾಲುವೆಲ್ಲೂ ಕೂಡ. ಅದರಿಂದ ನಾವು ಬೇರೆಯವ್ರ ಹತ್ರ ನೀರು ಹಾಯಿಸ್ಬೇಕು. ಅದಕ್ಕೆ ಅಷ್ಟಾಗಿ ಚೆನ್ನಾಗಿ ಬಂದಿಲ್ಲ. ಅವರೊಬ್ಬರೇ ಹಿಡ್ಕೋತವ್ರೆ, ಯಾರು ಹಿಡ್ಕೊಳ್ಳಲ್ವಾ? ಹಿಡ್ಕೋತಾರೆ ಅವರೇ, ಅಲ್ಲೇ ಹಿಡ್ಕೊಂಡವ್ರೆ. ಮಿಷಿನರೀಸ್ ಎಲ್ಲ ಬಂದಿದೆ, ಆದರೆ ನಮ್ಮ ಕಡೆ ಯಾರೂ ಜಾಸ್ತಿ ಮಿಷಿನರೀಸ್ ಯೂಸ್ ಮಾಡಲ್ಲ. ಎಲ್ಲ ಮ್ಯಾನ್ ಹ್ಯಾಂಡಲ್ ಅವರೇ ಹತ್ತುತ್ತಾರೆ ಮರನ.
ನೋಡ್ಕೋಬೇಕು.
ಮತ್ತು ಅವರು ಕೂಡ ನೋಡಿ, ಅವ್ರ ಟೆಕ್ನಿಕ್ ನೋಡಿ, ಅವರು ಕೂಡ ಎಳ್ನೀರು ಗೊನೆ ಮೇಲೆ ನಿಂತ್ಕೊಂಡು ಇಳಿದ್ಬಿಡ್ತಾರೆ ನೀಟಾಗಿ. ನೋಡಿ, ಮತ್ತೆ ಅವ್ರು ಯಾವ ಥರ ಬರ್ತಿದ್ದಾರೆ ಎಳ್ನೀರ ಮೇಲೆ ನಿಂತ್ಕೊಂಡು. ಸುಮ್ಮನೆ ಇಳಿಯೋದು ತಪ್ಪುತ್ತೆ ಈ ಥರ ಬಂದುಬಿಟ್ರೆ ಅವ್ರಿಗೆ ಮರದಿಂದ. ಈ ಥರ ಚೆನ್ನಾಗಿರೋ ಎಳ್ನೀರು ಮಾತ್ರ ತಗೊಳ್ಳೋದು. ಈ ಥರ ಎಲ್ಲ ಚಿಕ್ಕ ಚಿಕ್ಕದು ಎಳ್ನೀರೆಲ್ಲ ತಗೊಳ್ಳಲ್ಲ ಅವರು, ತಗೊಂಡೋಗಲ್ಲ, ಅದೆಲ್ಲ ಬಿಟ್ಬಿಡ್ತಾರೆ. ನಾವು ತಗೊಂಡು ಹೋಗ್ಬೋದು ಮನೆಗೆ, ಅಷ್ಟು ಚೆನ್ನಾಗಿರಲ್ಲ ಅದು. ಇವೆಲ್ಲ ಸುಮಾರಾಗಿರುತ್ತೆ. ಇವಾಗ ಒಂದು ಮೂಟೆಯಷ್ಟು ಕಾಯಿ ಸಿಕ್ಕಿದೆ ಇವಾಗ. ನೆಕ್ಸ್ಟ್ ಇವಾಗ ಅಲ್ಲಿ ಒಂದು ಮೂಟೆಯಷ್ಟು ಕಾಯಿ ಆಗುತ್ತೆ. ಅಲ್ಲೊಂದೆರಡು ಅಷ್ಟು ಗೊನೆ ಎಳ್ನೀರು ಇದೆ. ಫಸ್ಟ್ ಇಲ್ಲಿಂದ ಲೆಕ್ಕ ಹಾಕೋಬೇಕು ಇವಾಗ ನಾನು.
ಎಲ್ಲ ಎತ್ಕೊಂಡು ಹೋದರು, ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಫೈನಲ್ ಎಲ್ಲ ಎಳ್ನೀರು ಕುಯ್ದ್ಬಿಟ್ಟು ಒಂದು 57 ಎಳ್ನೀರಾಯಿತು. ನನ್ನ ಲೆಕ್ಕ 59 ಬಂತು, ಬಟ್ ಅವ್ರ ಲೆಕ್ಕ 57 ಬಂತು. ಓಕೆ, ಅವ್ರಿಗೊಂದು ಎಳ್ನೀರು ಇಟ್ಕೋತಾರೆ ಎಕ್ಸ್ಟ್ರಾ. ನಿನ್ನೆ 90 ಮತ್ತು 57, 147 ಎಳ್ನೀರು ಸಿಕ್ತು. ಇವಾಗ ರೇಟ್ ಕಮ್ಮಿ ಆಗಿದೆ. ಬೇಸಿಗೆ ಎಲ್ಲ ಮುಗೀತಲ್ಲ, ಚಳಿಗಾಲ ಸ್ಟಾರ್ಟ್ ಆಗಿದೆ, ರೇಟ್ ಕಮ್ಮಿ ಆಗಿದೆ. ಒಂದು ಮೂಟೆ, ಒಂದೂವರೆ ಮೂಟೆ ಅಷ್ಟು ಕಾಯಿ ಸಿಕ್ಕಿದೆ ನಮಗೆ. ಒಂದು 2000 ರೂಪಾಯಿ ಅಷ್ಟು ದುಡ್ಡಾಯಿತು ಅಷ್ಟೇ. ಸಂಜೆ ಕಳಿಸ್ಕೊಡ್ತಾರೆ ಅವರು. ಎಳ್ನೀರು ಒಂದೊಂದು ದಪ್ಪ ಇರ್ತವೆ, ಸಣ್ಣ ಇರ್ತವೆ, ಅಷ್ಟೇ ಕೊಡೋದು ಅಮೌಂಟು. ಅವ್ರಿಗೆ ಸೆಲ್ಲಿಂಗ್ ಮಾಡಬೇಕಾದ್ರೆ ರೇಟು ಆ ಎಳ್ನೀರು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇವರು ಬೇರೆ ಕಡೆ ಇವಾಗ ಹೊರಡ್ತಾರೆ. ನನಗೆ ಕಾಯಿನ ಮೂಟೆಲಿ ತಂದು ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಇವಾಗ ತಗೊಂಡು ಮನೆಗೆ ಹೋಗಬೇಕು. ಇನ್ನೊಬ್ರು ಯಾರೋ ಬಂದಿದ್ದರು, ಅವ್ರು ಗೊತ್ತಿರೋರೇ ಲೇಡಿ, ಅವ್ರ ತೋಟಕ್ಕೆ ಹೋಗ್ತಿದ್ದಾರೆ.